ಹಾಯ್, ಹಲೋ, ನಮಸ್ತೆ, welcome to my show and this is MCVJ Kousalya. Dasara ಆನೆಗಳ ಅಪ್ಡೇಟ್ಸ್. ಹೌದು, ನಮ್ಮ ದಸರಾ ಆನೆಗಳಲ್ಲಿ ಮುಂದಿನ ಆನೆ ಗೋಪಿ. ಗೋಪಿ 1993ರಲ್ಲಿ ಕಾರೆಕೊಪ್ಪ ಅರಣ್ಯ ಪ್ರದೇಶದಲ್ಲಿ ಸೆರೆ ಸಿಕ್ಕಂಥ ಒಂದು ಆನೆ. ಅಫ್ಕೋರ್ಸ್ ಸೆರೆ ಸಿಕ್ಕಬೇಕು ಅಂತಂದರೆ ಇದ್ರದ್ದು ಒಂದು ತುಂಟಾಟ ಏನೋ ಇದ್ದೇ ಇರುತ್ತೆ, ಅಥವಾ ಜನರಿಗೆ ಇದರಿಂದ ಸ್ವಲ್ಪ ಮಟ್ಟಿಗೆ ತೊಂದರೆ ಆಗಿರುತ್ತೆ. ಹಾಗಾಗಿ ಇದನ್ನು ಸೆರೆ ಹಿಡಿಲಾಯಿತು. ಹಾಗೆ ಈ ಆನೆ ದುಬಾರೆ ಆನೆ ಶಿಬಿರದಲ್ಲಿದ್ದು, ಆನೆ ಶಿಬಿರದಿಂದ ಈಗ ಇಲ್ಲಿಗೆ ಆಗಮಿಸಿದ್ದು 13 ವರ್ಷಗಳಿಂದ ದಸರಾ ಮಹೋತ್ಸವದಲ್ಲಿ ಯಶಸ್ವಿಯಾಗಿ ಭಾಗವಹಿಸ್ತಾ ಇರುವಂಥ ಒಂದು ಆನೆ. ಇನ್ನು 2015ರಲ್ಲಿ ಪಟ್ಟದ ಆನೆಯಾಗಿ ಅರಮನೆಯ ಎಲ್ಲ ಪೂಜೆಗಳಲ್ಲಿ, ವಿಧಿವಿಧಾನಗಳಲ್ಲಿ ಈ ಆನೆ ಭಾಗವಹಿಸಿತ್ತು. ಹಾಗೆ ಈಗ ಗೋಪಿಗೆ 42 ವರ್ಷ. ಇನ್ನು ಗೋಪಿಯ ದೇಹದ ತೂಕ 4970 kgಯನ್ನು ಹೊಂದಿರ್ತಾನೆ. ಇನ್ನು ದೇಹದ ಎತ್ತರ 2.86 ಮೀಟರ್. ದುಬಾರೆ ಆನೆ ಶಿಬಿರದಿಂದ ಬಂದಿರುವಂಥ ಗೋಪಿ ಸದ್ಯಕ್ಕೆ ಅವನನ್ನು ಪ್ರೀತಿಯಿಂದ ನೋಡ್ಕೊಳ್ತಾ ಇರುವಂಥದ್ದು ಶ್ರೀಯುತ PB Naveen ರವರು ಮಾವುತರು, ಹಾಗೆ ಶಿವು JR ಅವರು ಕಾವಡಿಗಳು. ಬಹಳ ಪ್ರೀತಿಯಿಂದ ಗೋಪಿಯನ್ನು ನೋಡ್ಕೋತಾ ಇದ್ದಾರೆ. ಸೊ ನನಗೆ ಬಹಳಷ್ಟು ಸಮಯ ಅನಿಸುತ್ತೆ, ಯೂಶಲಿ ಅದರ ಮಾವುತ ಕಾವಡಿಗಳು ಯಾವ ರೀತಿ ಇರ್ತಾರೋ ಅದೇ ರೀತಿ ಅದರ ಆನೆಯ ಬುದ್ಧಿ ಕೂಡ ಇರುತ್ತೆ ಅಂತ. ಹೇಗೆ ಅದರ ಮಾವುತ ಕಾವಡಿಗಳು ತುಂಬ ಸೌಮ್ಯ ಸ್ವಭಾವದವರು ಮತ್ತು ಯಾರಿಗೂ ಜಾಸ್ತಿ ಏನು ತೊಂದರೆ ಕೊಡಲಾರ್ದೆ ಆರಾಮಾಗಿರ್ತಾರೆ, ಹಾಗೆ ನಮ್ಮ ಗೋಪಿ ಕೂಡ ಅಷ್ಟೇ. ಇಷ್ಟು ವರ್ಷದಲ್ಲಿ ದಸರಾದಲ್ಲೂ ಭಾಗವಹಿಸ್ತಾ ಇದ್ರು ಕೂಡ ಅವನು ಇದೇ ಫಸ್ಟ್ ಟೈಮ್ ಬಂದಿರೋ ಥರ ಒಂಥರ ಯಾರಿಗೂ ತೊಂದರೆ ಕೊಡಲಾರ್ದೆ ಆರಾಮಾಗಿ ನಿಂತಿರ್ತಾನೆ. ಸೊ ಸದ್ಯಕ್ಕೆ ಗೋಪಿ ನಮ್ಮ ದಸರಾ ಆನೆಗಳು ಅಂದರೆ 2024ರ ದಸರಾ ಆನೆಗಳ ಮೊದಲನೇ ಹಂತದಲ್ಲಿ ಬಂದಿರುವಂಥ ಒಂದು ಆನೆ. ಇನ್ನು ಗೋಪಿ ಪ್ರತಿ ಬಾರಿ ಸಾಲಾನೆಯಾಗಿ ಭಾಗವಹಿಸಿರುವಂಥದ್ದು, ಪಟ್ಟದ ಆನೆಯಾಗಿ ಭಾಗವಹಿಸಿರುವಂಥದ್ದು, ಇದೆಲ್ಲದರ ಒಂದು ಅನುಭವವನ್ನು ಪಡ್ಕೊಂಡಿದ್ದಾನೆ. ಇನ್ನು ಈ ಬಾರಿ ಯಾವ ಒಂದು ಜವಾಬ್ದಾರಿ ಇವನ ಹೆಗಲ ಮೇಲೆ ಬೀಳುತ್ತೆ ಅನ್ನೋದನ್ನು ಕಾದು ನೋಡಬೇಕಾಗಿದೆ. ಇದರ ಜೊತೆಯಲ್ಲಿ ನಮ್ಮ ಅಂಬಾರಿ ಆನೆಗಳ ಲಿಸ್ಟ್ನಲ್ಲಿ ಕೂಡ ಅಫ್ಕೋರ್ಸ್ ಗೋಪಿಗೂ ಕೂಡ ಭಾಳಷ್ಟು ಎಕ್ಸ್ಪೀರಿಯನ್ಸ್ ಇದ್ದು is also under the list. ಈಗ ಮರಳಿನ ಮೂಟೆಯನ್ನು ಕಟ್ಟಿ ತಾಲೀಮನ್ನು ನಡೆಸ್ತಾ ಇರುವಂಥ ಕಾರ್ಯಕ್ರಮದಲ್ಲೂ ಕೂಡ ಸಾಧ್ಯತೆ ಇದೆ ಗೋಪಿ ಕೂಡ ಮರಳಿನ ಮೂಟೆಯನ್ನು ಹಾಕಿಸ್ಕೊಂಡು ತಾಲೀಮನ್ನು ಮಾಡಿಸ್ಕೊಳ್ಳುವಂಥದ್ದು. ಸದ್ಯಕ್ಕೆ ಈಗ ಮೈಸೂರಿನಲ್ಲಿ ನಡೀತಾ ಇರುವಂಥ ಎಲ್ಲ ತಾಲೀಮಲ್ಲಿ ಗೋಪಿ ಆರೋಗ್ಯಕರವಾಗಿ ಭಾಗವಹಿಸ್ತಾ ಇದ್ದು, ಇದು ಗೋಪಿಯ ಬಗ್ಗೆ ಒಂದು ಸಣ್ಣ ಮಾಹಿತಿಯಾಗಿತ್ತು. ಈ ಮಾಹಿತಿ ನಿಮ್ಮೆಲ್ಲರಿಗೂ ಇಷ್ಟ ಆಗಿದ್ದರೆ ಮಿಸ್ ಮಾಡದೆ ಸಬ್ಸ್ಕ್ರೈಬ್ ಮಾಡಿ MCVJ Kousalya YouTube channel. And this is MCVJ Kousalya signing off. ನಮಸ್ಕಾರ.